ರಾಜ್ಯಾದ್ಯಂತ ವೈಕುಂಠ ಏಕಾದಶಿಯ ಹಲವು ವೆಂಕಟೇಶ್ವರ ಗೋವಿಂದನ ದೇವಾಲಯಗಳಲ್ಲಿ ಮುಂಜಾನೆ ನಾಲ್ಕು ಗಂಟೆಯಿಂದಲೇ ಸುಪ್ರಭಾತ ಸೇವೆ, ವಿಶೇಷ ಪೂಜೆ, ಹೂವಿನ ಅಲಂಕಾರ ಮಾಡಲಾಗಿತ್ತು. ನಗರದಲ್ಲಿ ವೈಕುಂಠ ಏಕಾದಶಿಯನ್ನ ಸಡಗರ ಸಂಭ್ರಮದೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಆಂಜನೇಯ ದೇವಾಲಯಗಳಿಗೆ ಭಕ್ತರ ಸಾಗರ ಹರಿದು ಬಂದಿತ್ತು. ನಗರದಲ್ಲಿ ವೈಕುಂಠ ಏಕಾದಶಿಯನ್ನ ಸಡಗರ ಸಂಭ್ರಮದೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ನಗರದ ವೀವರ್ಸ್ ಕಾಲೋನಿಯಲ್ಲಿರುವ ಮಹಾಗಣಪತಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿದವು. ಭಕ್ತಾದಿಗಳು ವೆಂಕಟೇಶ್ವರ ಸ್ವಾಮಿ ದೇವಾಲಯಗಳಿಗೆ ತೆರಳಿ ವೈಕುಂಠ ದರ್ಶನದೊಂದಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಆಶೀರ್ವಾದವನ್ನ ಪಡೆದರು. ಮುಂಜಾನೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದರವರೆಗೂ ದರ್ಶನದ ವ್ಯವಸ್ಥೆ ಮಾಡಲಾಗಿತ್ತು. ಪಂಚಾಮೃತ ಅಭಿಷೇಕ, ಅಲಂಕಾರ, ಉಯ್ಯಾಲೆ ಸೇವೆ, ಪ್ರಕಾರೋತ್ಸವಗಳು ನೆರವೇರಿದವು. ದೇವರ ಮೂರ್ತಿಗಳಿಗೂ ಬಗೆ ಬಗೆಯ ಹೂವುಗಳಿಂದ ವೈಭವೋಪೇತ ಅಲಂಕಾರ ಮಾಡಲಾಗಿತ್ತು. ಭಕ್ತರ ದರ್ಶನಕ್ಕಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಭಕ್ತಾದಿಗಳಿಗೆ ಲಾಡು ಹಾಗೂ ವಿಶೇಷ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಟ್ರಸ್ಟ್ ಅಧ್ಯಕ್ಷ ಎಂ ನಾರಾಯಣಗೌಡ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ಏಕಾದಶಿಯನ್ನ ಆಚರಿಸಲಾಗುತ್ತಿದೆ. ನಲವತ್ತು ಸಾವಿರ ಲಾಡು ಹಾಗೂ ಪ್ರಸಾದವನ್ನ ಭಕ್ತಾದಿಗಳಿಗೆ ವಿತರಿಸಿದ್ದೇವೆ. ಸುಮಾರು ಮೂವತ್ತೈದು ಸಾವಿರ ಭಕ್ತರು ದೇವರ ದರ್ಶನ ಪಡೆದರು ಎಂದು ಹೇಳಿದರು.
ಹೋಗಬೇಡಿ, ಬನ್ನಿ ಅಮ್ಮ, ಬನ್ನಿ, ಬೇಗ ಬೇಗ ಬನ್ನಿ. ದರ್ಶನವನ್ನು ಪಡೆದ ಭಕ್ತಾದಿಗಳು ಬೇಗ ದರ್ಶನವನ್ನು ಪಡೆದ ಭಕ್ತಾದಿಗಳು ಬೇಗ ಬೇಗ ಬರ್ತಾ ಬನ್ನಿ. ದರ್ಶನವನ್ನು ಪಡೆದ ಭಕ್ತಾದಿಗಳು ಪ್ರಸಾದ ಪ್ರಸಾದ ಇರುತ್ತದೆ, ಅದನ್ನು ಸ್ವೀಕರಿಸಿ ಭಗವಂತನ ಶರಣು ಬನ್ನಿ ಬನ್ನಿ, ನಿಮ್ಮ ಮಕ್ಕಳ ಬಂದ ವೀಕ್ಷಣೆಯನ್ನು.
ಓಡಾಡ್ ಬಂದ್ಬಿಟ್ಟಿದ್ದೀನಿ. ನೇರವಾಗಿ ಇಲ್ಲಿಗೆ ಬಂದ್ರೆ ಅವನ್ನೆಲ್ಲ ಹೋಗ್ಬಿಟ್ಟಿದ್ದೆ.
ಅದಕ್ಕೆ ಹಸ್ತೋ ಪ್ರಕ್ಷಾಳ್ಯ ಅಂದಿದ್ದು, ಶುದ್ಧಿ ಆಗೋದು.
ಇಲ್ಲಿ ಮಾಡಿಸಿ ಅವ್ರಿಗೆಲ್ಲ.
ನಮಸ್ಕಾರ.
ಏನ್ ರಾಯರಣ್ಣ, ಏನೋ ಬ್ಯಾಗ್ ಇಟ್ಕೊಂಡ್ಬಿಟ್ಟಿದ್ಯಾ ಕಾಸ?
ಇದು ಬಡ್ಜೆಟ್ ಬಡ್ಜೆಟ್ ಹಾ, ದೇವಸ್ಥಾನದ ಫಂಕ್ಷನ್ ಬಡ್ಜೆಟ್.
ಸೇಟಾ?
ಲಕ್ಷ್ಮಣ್, ಇಲ್ಲಿ ಬನ್ನಿ. ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಮನೋಕ್ಷಯಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ
ಗೋವಿಂದ ಗೋವಿಂದ ಗೋವಿಂದ.
ಭವ ಬ್ರಹ್ಮಾನ್ ಆಯುರ್ಭವ ಆಯುರ್ಭವ ಆಯುರಾಯುರ್ಭವ ಶ್ರೀವರ್ಚಸ್.
ಬರ್ತೀನಿ ಬರ್ತೀನಿ ಸ್ವಾಮಿ, ಬರ್ತೀನಿ.
ಬೆಳೆ ಕೊ- ಇದು ಇವತ್ತೇ ಕೊಡ್ತೀನಿ ಬಿಡಿ. ಸಾಹೇಬ್ರದ್ದು ಅಲ್ಲಿ ಕೊಟ್ಟವ್ರೆ.
ಸರಿ ಸರಿ.
ಕೊಡೋದಲ್ಲಿ.
ಆಯ್ತು.